ಅತ್ಯಂತ ಅನುಭವಿಗಳಂತ ಕೆ ಪಾಟೀಲ್ ಸಾಹೇರು ಈ ರೀತಿ ಉತ್ತರ ಕೊಡ್ತಾರೆ ನಾನು ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಈ ವ್ಯಕ್ತಿ ಒಬ್ಬ ಹಿರಿಯ ಶ್ರೇಣಿ ನ್ಯಾಯಾಲಯದ ಅಪ್ಪರ್ ಸರ್ಕಾರಿ ವಕೀಲರನ್ನಾಗಿ ಮಾಡಬೇಕಾದ್ರೆ ಅವನ ಬ್ಯಾಕ್ಗ್ರೌಂಡ್ ಇವತ್ತು ತನಿಖೆ ಮಾಡಿಸ್ಬೇಕು ನಾವು ಯಾವ್ಯಾವ ಅದಾನ ಏನೇನು ಅವನ ಮೇಲೆ ಆರೋಪಗಳಿದೆ ಅನ್ನೋಂಥದ್ದು ಎಷ್ಟು ಪ್ರಕರಣಗಳು ದಾಖಲೆ ಇದಾವೆ ಅನ್ನೋಂಥದ್ದನ್ನು ತನಿಖೆ ಮಾಡಿದೆ ಒಬ್ಬ ಗಡಿಪಾರ ಆದಂಥ ವ್ಯಕ್ತಿ ಒಬ್ಬ ನೋಡಿ ಅಧ್ಯಕ್ಷರ ಅವನ ಫೋಟೋ ಪುಸ್ತಕ ಹಿಡ್ಕೊಂಡು ಫೋಟೋ ತಗೊಂಡು ಮೂರ್ನಾಲ್ಕು ಕೊಲೆ ಮಾಡಿದಂಥ ವ್ಯಕ್ತಿಯನ್ನು ಬಿಜಾಪುರದ ಸರ್ಕಾರಿ ಅಭಿಯೋಜಕರನ್ನಾಗಿ ಇವತ್ತು ಸರ್ಕಾರ ನೇಮಕ ಮಾಡಿದೆ ಇದನ್ನು ಎಲ್ಲನೂ ನಾನು ಗಮನಕ್ಕೆ ತಗೊಂಡು ಬಂದಿದ್ದೇನೆ ಮಾನ್ಯ ಗ ಈಗಾಗಲೇ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ ಮಾನ್ಯ ಗೃಹ ಸಚಿವರೇ ನೀಡಿರುವ ಲಿಖಿತ ಉತ್ತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಇಪ್ಪತ್ತನೇ ತಾರೀಕಿನ ಗೃಹ ಮಂತ್ರಿಗಳೇ ಒಪ್ತಾರೆ ಈತ ಗಡೀಪಾರು ಶಿಕ್ಷೆಗೆ ಒಳಗಾಗಿದ್ದು ದೋಂಬಿ ಮತೀಯ ಗಲಭೆ ಎಸ್ ಸಿ ಎಸ್ ಟಿ ಹಾಗೂ ಇತರೆ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನು ಸ್ಪಷ್ಟಪಡಿಸಿದ್ದಾರೆ ಮತ್ತು ಮುಂದೆ ಹೇಳ್ತಾರೆ ಅಧ್ಯಕ್ಷರೇ ಇವರು ವಿಚಾರಣಾ ಹಂತದಲ್ಲಿದ್ದಾವೆ ಕೆಲವೊಂದು ಪ್ರಕರಣಗಳು ಗಂಭೀರವಾದಂಥ ಪ್ರಕರಣಗಳು ಇವೆ ಅನ್ನೋಂಥದ್ದನ್ನು ಸರ್ಕಾರ ಎರಡು ಸಲ ಒಮ್ಮೆ ಆನ್ಸ್ಟಾರ್ ಕ್ವಶನಲ್ಲಿ ಕೇಳಿದ್ದೇನೆ ಒಮ್ಮೆ ಜೀರೋ ಓರ್ನಲ್ಲಿ ಕೇಳಿದ್ದೇನೆ ಮುಂದೆ ಅಧ್ಯಕ್ಷರೇ ಈ ವ್ಯಕ್ತಿ ಏನೋ ಚ ನಾನು ಚ ಚಳಿಗಾಲ ಅಧಿವೇಶನದಲ್ಲಿ ಡಿಸೆಂಬರ್ ಇಪ್ಪತ್ತ್ನಾಲ್ಕು ಆವಾಗೂ ಈ ಪ್ರಶ್ನೆ ಗುರುತಿಲ್ಲದ ಪ್ರಶ್ನೆಯನ್ನು ಗುರುತು ಚುಕ್ಕೆ ಗುರುತಿಲ್ಲ ಪ್ರಶ್ನೆಯನ್ನು ಪ್ರ ಕೇಳಿದ್ದೇನೆ ಇದು ಪ್ರ ಎಲ್ಲ ಪ್ರಕರಣ ಮ್ಯಾಗೂ ಸಹ ಇವತ್ತು ಮಾನ್ಯ ನಮ್ಮ ಸಚಿವರು ಉತ್ತರ ಕೊಡ್ತಾರೆ ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಮಾಡಿದ ಮೇಲೆ ಇಷ್ಟೆಲ್ಲ ಸರ್ಕಾರ ಮುಂದೆ ಗಮನಕ್ಕೆ ತಂದ ಮೇಲೂ ಸಹ ಇವತ್ತು ಹೇಳ್ತಾ ಇದ್ದಾರೆ ಅವನ ಅವಧಿ ಏನು ಖಾದಿ ಖಾದರಿಯ ಅವಧಿ ಇಪ್ಪತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದಕ್ಕೆ ಮುಕ್ತಾಯವಾಗುತ್ತಿದ್ದು ಅವಾಗ ನಾವು ಸರ್ಕಾರದ ವಕೀಲರ ಹುದ್ದೆಗೆ ನೇಮಕಾತಿ ನಿಯಮಗಳ ಪ್ರಕಾರ ಕರಿತೀವಿ ಅವಾಗ ಮತ್ತವರು ಯಾರು ಅರ್ಜಿ ಹಾಕ್ತಾರೆ ಹಾಕ್ತೀವೋ ಆದರೆ ಈ ವ್ಯಕ್ತಿನ ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಇಡೀ ವಿಜಾಪುರದಲ್ಲಿ ಒಂದು ಕಾರ್ಪೊರೇಟರ್ ಮುಸ್ಲಿಂ ಕಾರ್ಪೊರೇಟರ್ ಗಂಡನ ಕೊಲೆ ಮಾಡಿದಂಥದ್ದು ಆರೋಪಿ ಇದ್ದಾನೆ ಒಂದು ಎಸ್ ಸಿ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಆರೋಪ ಇದ್ದಾನೆ ರಾಜಾರೋಷವಾಗಿ ನಾಡ ಪುಸ್ತಕ ಹಡ್ಕೊಂಡು ವಿಜಾಪುರನಲ್ಲಿ ಅಡ್ಡಾಡ್ತಾ ಇದ್ದಾನೆ ಕಾಂಗ್ರೆಸ್ಸಿನ ಮಂತ್ರಿಗಳಾದ ಎಂ ಬಿ ಪಾಟೀಲ್ರು ಬಿಜಾಪುರ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಗಳಿಗೆ ಬಾಯಿಗೆ ಬಂದಂಗೆ ಅವನೆಲ್ಲ ಇದು ತಂದಿದ್ದೇನೆ ಅವನೇನೋ ಪೆನ್ ಡ್ರೈವ್ ಇದೆ ಅವನು ಯಾವ ರೀತಿ ಅವನ ಭಾಷೆ ಇದೆ ಸರ್ಕಾರಿ ಒಬ್ಬ ವಕೀಲನಾಗಿ ಮತಾಂಧ ಪ್ರಚೋದನೆ ಮಾಡುವಂಥ ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥದ್ದು ನನ್ನ ಬಲಿ ಪೆಂಡ್ರಾವ್ ಇದೆ ಆದ್ರೆ ದುರ್ದೈವ ಏನಂದರೆ ಎಚ್ ಕೆ ಅಂತ ಸಾಹೇಬರು ತಕ್ಷಣ ಅವನ ಆ ಇದರಿಂದ ವಜಾ ಮಾಡಬೇಕಾಗಿತ್ತು ಆದರೆ ಅವನು ಇನ್ನೂ ಇಪ್ಪತ್ತು ಒಂಬತ್ತರ ತನ ಸಚಿವ ಸರ್ಕಾರಿ ವಕೀಲಾಗಿ ಮುಂದುವರಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಸರ್ಕಾರ ಯಾವ ಹಂತಕ್ಕೆ ಹೋಗಿ ಅವ್ರಿಗೆ ಈ ರೀತಿ ಅಪೀಜ್ಮೆಂಟ್ ಅಂತ ಏನು ಕರಿತೀವಲ್ಲ ಎಷ್ಟರೇ ಅಪ್ಯೂಸ್ಮೆಂಟ್ ಮಾಡೋದು ಒಬ್ಬ ಗುಂಡ ಒಬ್ಬ ಕ್ರಿಮಿನಲ್ಲು ಒಬ್ಬ ಅಟ್ರಾಸಿಟಿ ಕೇಸ್ನಲ್ಲಿ ಭಾಗವಹಿಸಿದವ ಒಬ್ಬ ಕೊಲೆ ಅಂತ ಹೇಳಿ ಇವತ್ತು ಕೋರ್ಟಿನಲ್ಲಿ ನಡೆದಂಥವ ಮತ್ತು ಗಡಿಪಾರಾದಂಥ ವ್ಯಕ್ತಿನ ಇವತ್ತು ಸರ್ಕಾರಿ ಅಭಿಯೋಜಕರು ಮಾಡ್ತಾರೆ ಇದು ಎಂಥ ದುರಂತ ಇದನ್ನು ಸಚಿವರು ನನಗೆ ಇವತ್ತು ಒಂದೇ ಒಂದು ಆಶ್ವಾಸನೆ ಕೊಡಬೇಕು ಇವತ್ತೇ ಅವರನ್ನು ಆ ಒಂದು ಗುದ್ದೆಯಿಂದ ನಾವು ಅಂತ ಉತ್ತರ ನಾನು ನಿರೀಕ್ಷೆ ಮಾಡಿದ್ದೆ ಆ ದುರ್ದೈವ ಬಂದೆಲ್ಲ ಈಗಲಾದರೂ ಮಾನ್ಯ ಸಚಿವರು ಇಂಥ ಪ್ರಕರಣ ಇರುವಂಥ ವ್ಯಕ್ತಿನ ತಕ್ಷಣ ವಜಾ ಮಾಡಬೇಕು ನಾನು ಆಗ್ರಹ ಮಾಡ್ತೇನೆ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭಾಳ ಗಂಭೀರವಾಗಿರ್ತಕ್ಕಂಥ ಆರೋಪಗಳು ನಾವು ಏನು ಸರ್ಕಾರಿ ವಕೀಲರನ್ನು ನೇಮಣಿಕೆ ಮಾಡಿದ್ದೇವೆ ಅಪರ ಸರ್ಕಾರಿ ವಕೀಲರನ್ನು ಅವ್ರ ಬಗ್ಗೆ ಮಾಡಿದ್ದಾರೆ ಈ ವಕೀಲರನ್ನು ನೇಮಣಿಕೆ ಮಾಡುವಾಗ ಅದು ತಾತ್ಪೂರ್ತಿಕವಾಗಿ ನೇಮಣಿಕೆ ಮಾಡುವಾಗ ನಾವು ಅವರ ವಕೀಲಿ ವೃತ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಈ ನೇಮಣಿಕೆಗಳನ್ನು ಮಾಡ್ತೀವಿ ಅವ್ರದ್ದು ಪೊಲೀಸ್ ರೆಕಾರ್ಡ್ಸು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವರದಿಗಳನ್ನು ತರಿಸ್ಕೊಳ್ಳೋದಿಲ್ಲ ಅದು ನಿಜ ಆದರೆ ನಾವು ಕಾಯಮಾಗಿ ಅಪರ ಸರ್ಕಾರಿಯಾಗಲಿ ಅಥವಾ ಸರ್ಕಾರಿ ವಕೀಲರನ್ನಾಗಲಿ ನೇಮುಣಿಕೆ ಮಾಡುವಾಗ ನಾವು ಜಿಲ್ಲಾ ಅಧಿಕಾರಿಗೆ ಡೆಪ್ಟಿ ಕಮಿಷನರ್ಗೆ ಅವುಗಳನ್ನು ನೋಟಿಫೈ ಮಾಡಬೇಕು ಆಮೇಲೆ ಜಿಲ್ಲಾ ನ್ಯಾಯಾಧೀಶರೇ ಇರ್ತಾರೆ ಅವರಿಂದ ಪಟ್ಟಿ ತರಿಸಿ ಅನ್ನುವಂಥ ನಿಯಮಗಳಿವೆ ಆ ನಿಯಮಾನುಸಾರ ನಾವು ಮಾಡ್ತಿರ್ತೇವೆ ಈಗ ಇವ್ರನ್ನ ಮಾಡಿದ್ದು ತಾತ್ಪೂರ್ತಿಕವಾಗಿ ಮಾಡಿರ್ತಕ್ಕಂಥದ್ದು ಒಂದು ವರ್ಷದ ಮಟ್ಟಿಗೆ ಮಾಡಿರ್ತಕ್ಕಂಥದ್ದು ಇದರಿಂದ ಈ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಗಳು ನಡೆದಿಲ್ಲ ಅವರು ಹೇಳ್ತಕ್ಕಂಥದ್ರಲ್ಲಿ ಅವ್ರು ಹೇಳೋದ್ರ ಪ್ರಕಾರ ಯಾಕಂದ್ರೆ ಗಡಿಪಾರಾದ ವಕೀಲರು ಬಂದು ವಕಾಲತ್ತ ಮಾಡೋದಕ್ಕೆ ಸಾಧ್ಯ ಇಲ್ಲ ಬಂದ್ರೆ ಇದು ಒಂದೇ ಪ್ರಕರಣ ಅಲ್ಲ ಮಾನ್ಯ ಸಚಿವರೇ ಮೇಲೆ ದಲಿತ ಮಹಿಳೆ ಮೇಲೆ ಹಲ್ಲೆ ನಡೆಸಿದ್ದು ಕಿರುಕುಳ ಪ್ರಕರಣ ಫೋರ್ ಟ್ವೆಂಟಿ ಸೆವೆನ್ ತ್ರೀ ಟ್ವೆಂಟಿ ತ್ರೀ ತ್ರೀ ಟ್ವೆಂಟಿ ಫೋರ್ ತ್ರೀ ಫೈವ್ ಫೋರ್ ತ್ರೀ ಫೈವ್ ಫೈವ್ ತ್ರೀ ನಾಟ್ ಸೆವೆನ್ ತ್ರೀ ನೈನ್ ಟು ತ್ರೀ ಸಿಕ್ಸ್ ತ್ರೀ ಫೈವ್ ನಾಟ್ ಫೋರ್ ಒನ್ ಫೋರ್ ನೈನ್ ಐ ಪಿ ಸಿ ತ್ರೀ ಸಬ್ ಸೆಕ್ಷನ್ ಒನ್ ಎಸ್ ಸಿ ಎಸ್ ಟಿ ಪಿ ಅಮೆಂಡ್ಮೆಂಟ್ ಆ್ಯಕ್ಟ್ ಟೂ ತೌಸಂಡ್ ಫಿಫ್ಟೀನ್ ಅದ್ರ ಜೊತೆಗೆ ಬಿಜಾಪುರ ಮಹಾನಗರ ಪಾಲಿಕೆ ಸದಸ್ಯ ನಿಷಾತ್ ಹೈದರಲಿ ನದಾಫ್ ಪತಿ ಹೈದರ ಕೊಲೆಗೆದ ಪ್ರಕರಣ ಜಲ್ನಗರ ಠಾಣೆಯಲ್ಲಿ ಮೂವತ್ತು ಈ ಕೇಸ್ ನಂಬರ್ ಎರಡು ಇಪ್ಪತ್ತು ಇಪ್ಪತ್ತ್ಮೂರು ಕ್ರೈಮ್ ನಂಬರ್ ಒನ್ನೂರ ಕ್ರೈಮ್ ಒನ್ನೂರ ನಲ್ವತ್ತ್ಮೂರು ಒನ್ನೂರ ನಲ್ವತ್ತೇಳು ಒನ್ನೂರ ನಲ್ವತ್ತೆಂಟು ಒನ್ ಟ್ವೆಂಟಿ ಬಿ ತ್ರೀ ಫಾರ್ಟಿ ಒನ್ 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 ಫೋರ್ ತ್ರೀ ನಾಟ್ ಟು ಒನ್ ಫೋರ್ ನೈನ್ ಐ ಪಿ ಸಿ ಇಪ್ಪತ್ತೈದು ಸ ಸಬ್ ಕರೆಂಬಲ್ಲ ಎಲ್ಲಾ ಪ್ರಕರಣದವೆಲ್ಲಾ ಇದ್ದಂತವನ ನಮ್ಮ ಓಡೇಲ್ಲ ಅಲ್ಲ ಮೈತ್ರಿ ಕೊಟ್ಟಿದಿರಿ ಮಂತ್ರಿಗಳ ಉತ್ತರ ಮಂತ್ರಿಗಳ ಉತ್ತರ ಇಂತ ಒಬ್ಬ ಸರ್ಕಾರಿ ವಕೀಲನಿಂದ ನ್ಯಾಯ ಹೇಗೆ ಅವ್ರಿಗೆ ಅವ್ರ ಮಂತ್ರಿಗಳ ಉತ್ತರ ಮುಗಿಲಿ ಅದೇ ಹೇಳ್ತಾ ಇದೇನೆ ಮಂತ್ರಿಗಳ ಉತ್ತರ ಕಂಪನಿ ಅದು ಸತೆ ಗಮಲ ಸಡ್ಯ ಸೂಚನೆ ಅವರು ತೋ ಬಂದಾರ 0 ಅವರ್ದಾಗ್ ಮಾತಾಡಾರ ಅದಕ್ಕೆ ಇಮಿಡಿಯೇಟ್ಲಿ मिनिस्टर ಆಕ್ಷನ್ ತಗೊಳ್ಳ ಅಂತ ಏನು ಲಕ್ಷ ಲಕ್ಷิลದಂಗ ಆಗಿರ್ತಾವೋ ಈಗ ಅವ್ರ ಅಪಾಯಿಂಟ್ಮೆಂಟ್ ಮಾಡಾರ ಅಂದ್ರೆ ಅವರಿಗೆಲ್ಲ ಗೊತ್ತಿದ್ದು ಮಾಡಿರ್ತಾರ ಅಂತ ನಾವೇನು ಹೇಳಿರೋದಲ್ಲ ಈಗ ಅವ್ರ ಗಮನಕ್ಕೆ ತಗೊಂಡ್ ಬಂದ್ರಿಂದ ಹಿಂದೂ ಬಂದ ಇಮಿಡಿಯೇಟ್ಲಿ ಅದ್ರ ಮೇಲೆ ಆಕ್ಷನ್ ತಗೊಂಡ ಮಂತ್ರಿ ಎಚ್ ಕೆ ಪಾಟೀಲ್ ಸ್ವಲ್ಪ ಗಮನಿಸಬೇಕು ಆ ರೀತಿಯ ವ್ಯಕ್ತಿ ನಿಮ್ಗೆ ಅಗತ್ಯ ಇದೆಯಾ ಅಂತ ಅಲ್ಲಿ ಪ್ರಾಸಿಕ್ಯೂಟರ್ ಆಗುವಂತ ಅವಶ್ಯಕತೆ ಇದೆಯಾ ಬಹಳ ದರ್ದ ಇದೆಯಾ ಅಲ್ಲಿ ಅಷ್ಟೇ ಅಲ್ಲ ಅಧ್ಯಕ್ಷರೇ ಎಕ್ಸ್‌ಪೀರಿಯೆನ್ಸ್ ಅವರಿಗೆ ಅವंना ಬೋಶೆ ಇಷ್ಟೆಲ್ಲ ಕೇಸಲ್ಲಿ ಇದ್ದವನಿಗೆ ಎಕ್ಸ್‌ಪೀರಿಯೆನ್ಸ್ ಇದೆ ಸೆಂಟ್ರಲ್ ಇಂಟೆನ್ಷಿವಿಟಿ ಹಂಗ ಮಾತಾಡ್ತಾರೆ ಅಂತ ಇಂತ ಅನು ಅಂತ ಏನು ನೀವು ಸಂದೇಶ ಕೊಡಬೇಕು ಅಂತ ಸಾಮಾಜಿಕ ಈ ರೀತಿಯವರನೆಲ್ಲ ಸರ್ಕಾರಿ ನೇಮಕ ತಾತ್ಕಾಲಿಕವಾಗಿ ಇರಲಿ ಪರ್ಮನೆಂಟ್ ಆಗಿರಲಿ ನಾವು ನಾಯಕೆ ಮಾಡೋ ಕ್ರಮ ಹೇಗೆ ಸರ್ ಅವರು ಅವರು ಮಾತಾಡ್ಲಿ मिनिस्टर ರಿಪ್ಲೈ ಮಾಡ್ತಾ ಇದ್ದಾರೆ ಮಾನ್ಯ ಅರ ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿ ಕೆಲಸ ಮಾಡಿದವರು ಸಾಕಷ್ಟು ಅನುಭವ ಹೊಂದಿದವರು ನೀವು ನಾನು ನಿಮಗೆ ವಿವರವಾಗಿ ಹೇಳಿದೆ ಯಾವ ಸಂದರ್ಭದಲ್ಲಿ ಮಾಡಿದ್ವಿ ಆಮೇಲೆ ಈ ವಿವರ ಏನು ಹೇಳ್ತಾರೆ ಅವು ಯಾವೂ ನಮ್ಮ ಗಮನಕ್ಕೆ ಬಂದಿರೋದಿಲ್ಲ ಈಗ ಅವರು ಆ ವಿಚಾರವನ್ನು ತಂದಿದ್ದರೆ ನಾನು ಪ್ರಾಮಾಣಿಕವಾಗಿ ನಮ್ಮ ಅಧಿಕಾರಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಹೇಳುವಾಗ ಸಹಿತ ಅವರ ಅವಧಿ ಮುಗಿಯೋದಕ್ಕೆ ಬಂದಿದೆ ಆಮೇಲೆ ಈಗ ನಮ್ಮ ಒಟ್ಟು ವ್ಯವಸ್ಥೆಯೊಳಗೆ ಈಗ ನೇಮಕಿ ಮಾಡೋದು ತೆಗೆಯೋದು ಇವಕ್ಕೆಲ್ಲಕ್ಕೂ ವಿಚಾರಣೆ ಏನೇನು ಎಲ್ಲ ಬರ್ತದೆ ಆಮೇಲೆ ಏನು ಹೇಳಿದರು ಗಡಿಪಾರ ಆಗಿರ್ಬೋದು ಅವ್ರು ಹೇಳಿದ್ರಲ್ಲಿ ನಾನು ಅದು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಅವುಗಳಿಗೆ ಸ್ಟೇ ಇದ್ದರೆ ಏನು ಮಾಡ್ತೀರಿ ನೀವೇ ಹೇಳಿ ಜ್ಞಾನೇಂದ್ರ ಅವರ ನಾನು ಒಂದು ನಿಮಿಷ ಸರ್ ಯಾವುದೇ ಸರ್ಕಾರಿ ನೇಮಕಾತಿ ಕ್ರಿಮಿನಲ್ ಕೇಸ್ಗಳು ಒಪ್ಪನ ಮೇಲೆ ಇದ್ರೆ ಮಾಡಲಿಕ್ಕೆ ಬರೋದಿಲ್ಲ ನಿಮ್ಮ ಸರ್ಕಾರದ ಏನಾಗಿ ಈ ಅಧಿಕಾರಿಗಳಿಗೆ ಏನು ಇನ್ಸ್ಟ್ರಕ್ಷನ್ ಇದೆ ಗೊತ್ತಿಲ್ಲ ನನ್ನ ನಾನು ಇವತ್ತು ಚೀಫ್ ಸೆಕ್ರೆಟರಿ ಒಂದು ಲೆಟರ್ ಕೊಟ್ಟಿದ್ದೀನಿ ನಿಮಗೂ ಕೊಡ್ತೀನಿ ನನ್ನ ಕಾನ್ಸ್ಟಿಟ್ಯನ್ಸಿ ನಿನ್ನೆ ಕೃಷ್ಣ ಬೈರೇವರಿಗೆ ತೋರಿಸಿದೆ ನನ್ನ ಕಾನ್ಸ್ಟಿಟ್ಯನ್ಸಿ ಒಂದು ದೇವಸ್ಥಾನಕ್ಕೆ ಧರ್ಮದರ್ಶಿ ಆಗಿ ಒಬ್ಬನ ನೇಮಕ ಮಾಡಿದ್ದಾರೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಹದಿನೆಂಟು ಕೇಸ್ ಇದೆ ಎರಡು ಸರಿ ಜೈಲಿಗೆ ಹೋಗಿ ಬಂದಿದ್ದಾನೆ ಕೇಸ್ ನಡೀತಾ ಇದೆ ಇದು ಯಾವ ಇದು ಇವ್ರನ್ನೆಲ್ಲ ಮಾಡೋದಾದ್ರೆ ಹಂಗ ಇದಕ್ಕಿಂತ ಮರ್ಯಾದಸ್ಥರು ಸಿಗೋದೇ ಇಲ್ವಾ ನಿಮಗೆ ಅಧಿಕಾರಿಗಳಿಗೆ ಸರ್ ಇದು ಹೆಂಗಾಗುತ್ತೆ ಸರ್ ಒಂದು ಐ ಆರ್ ಆದರೆ ಏನಾಗುತ್ತೆ ಸರ್ಕಾರಿ ಅಭಿಯೋಜಕರು ಒಂದು ಎಫ್ ಐ ಆರ್ ಆದರೆ ರಾಜೀನಾಮೆ ರಾಜೀನಾಮೆ ಚಾಲು ಮಾಡ್ತಾರೆ ಇಂಥ ಒಬ್ಬ ಗುಂಡ ಇಂಥ ಒಬ್ಬ ಗಡಿಪಾರು ಮಾಡೋದಂಥ ಅವನ ಭಾಷೆ ಅವನ ಪ್ರೆಸ್ ಮೀಟ್ ನೀವು ನೋಡಿಬಿಟ್ರೆ ಬಹುಶಃ ಯಾವುದೇ ಒಬ್ಬ ಸುಸಂಸ್ಕೃತ ವ್ಯಕ್ತಿ ಒಬ್ಬ ಐ ಪಿ ಎಸ್ ಆಫೀಸರ್ಗೆ ಐ ಎ ಎಸ್ ಆಫೀಸರ್ಗೆ ಎಮ್ ಬಿ ಪಾಟೀಲ್ಗೆ ಸ್ವತಃ ಬಾಯಿಗೆ ಬಂದಂಗೆ ಎಲ್ಲ ಶಬ್ದಗಳು ಉಪಯೋಗ ಮಾಡಿ ಮಾತಾಡ್ತಾನೆ ಅಂಥವ್ನ ಇವರು ನೇಮಕಾತಿ ಮಾಡ್ತಾರೆ ಅವ ಇವ್ರಿಗೆ ಎಲ್ಲ ಸರ್ಕಾರಕ್ಕೆ ಧಮಕಿ ಕೊಡ್ತಾನೆ ನೀವು ನನ್ನ ತೆಗೀತಾರೆ ಹೆಂಗೆ ನೋಡ್ರಿ ನೋಡಿರ್ತಾನೆ ಇಂಥ ವ್ಯಕ್ತಿನ ನಾನು ಆಗ್ರಹ ಮಾಡೋದು ಮಾನ್ಯ ಸಚಿವರಲ್ಲಿ ಇವತ್ತೇ ವಜಾ ಮಾಡ್ತೀನಿ ಅಂತ ಹೇಳ್ಬೇಕು ಇಲ್ಲಿಕಂದ್ರೆ ನಾನು ಇಲ್ಲೇ ಧರಣಿ ಕೊಂಡಿರ್ತೇನೆ ಯಾರು ವಜಾ ಆಗುತ್ತಾನೋ ನಾನು ಇಲ್ಲೇ ಇವತ್ತು ಇವತ್ತು ರಾತ್ರಿ ಧರಣಿ ಇಲ್ಲೇ ಮಾಡ್ತೀನಿ ನಾನು ಮಾನ್ಯ ಅಧ್ಯಕ್ಷರೇ ನಾನು ಈಗಾಗಲೇ ವಿವರವಾಗಿ ತಿಳಿಸಿದ್ದೇನೆ ನಾನು ಇನ್ನೊಮ್ಮೆ ಅವರೇನು ಪ್ರಕರಣಗಳನ್ನು ಮೇಲಿನ ಮೇಲೆ ಅವೆಲ್ಲ ಸೆಕ್ಷನ್ಸ್ ಇಟ್ಕೊಂಡು ಓದಿದ್ರು ಅದನ್ನೆಲ್ಲ ಗಮನಿಸಿಕೊಂಡು ನಾನು ನಮ್ಮ ಲಾ ಸೆಕ್ರೆಟ್ರಿ ಅವ್ರಿಗೆ ಇದ್ರ ಬಗ್ಗೆ ಪೂರ್ಣವಾಗಿ ವಿವರ್ತೆಗಳು ನನ್ನ ಜೊತೆಗೆ ಚರ್ಚೆ ಮಾಡೋದಕ್ಕೆ ಸೂಚನೆಯನ್ನು ಕೊಡ್ತೀನಿ ಆಯಿತು ನೆಕ್ಸ್ಟ್ ಅರ್ಗದ ಜಾನಂದ್ರ ಎಲ್ಲ ಅವ್ರು ಹೇಳಿದ್ದಾರೆ ಏನು ಕ್ರಮ ತಗೋತಾರಂಥದ್ದು ಹೇಳಬೇಕು ಇದು ಇಷ್ಟ ಆದ್ಮ್ಯಾಗೂ ಈಗ ಇಪ್ಪತ್ತು ಒಂಬತ್ತು ಕವನ ಮುಗಿ ಮುಗಿತತ್ತಂದರೆ ಸರ್ಕಾರ ಇಂಥವ್ರು ಮುಂದುವರೆಸೋದಂದ್ರೆ ಅವನಿಗೆ ಒಂದು ರೀತಿ ನೈತಿಕ ಬೆಂಬಲ ಕೊಟ್ಟಂಗೆ

ಬೇಕು ಸರ್ ಎಲ್ಲ ತುಂಬಾ ರೀತಿಯ ಘಟನೆಗಳಾದಾಗ ಈಗ ಸ್ಪಂದನೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಇದೆ ಸರ್ ಈಗ ಮತ ಈ ರೀತಿಯ ಉನ್ನತ ಹುದ್ದೆಯಲ್ಲಿ ಹುದ್ದೆ ಸಮಾಜಕ್ಕೂ ಕಂಟಕ ಸರ್ ಅವರು ತಗೊಂಡಿದಿರಿ ಜಿಲ್ಲಾ ಮಂತ್ರಿಯವ್ರನ್ನು ಕರೆಸ್ತಾರೆ ಅವ್ರ ಇಲಾಖೆಯವರನ್ನು ಕರೆಸ್ತಾರೆ ನನಗೆ ಯಾವಾಗ ಕ್ರಮ ಕೈಗೊಳ್ಳುತ್ತ ಉತ್ತರ ಯಾವಾಗ ಹೇಳ್ತೀರಿ ಹೇಳಿ ಸೋಮವಾರ ಹೇಳ್ತಿರೋ ಮಂಗಳವಾರ ಹೇಳ್ತಿರೋ ಹೇಳ್ಬೇಕಲ್ರಿ ಇಂಥ ಒಬ್ಬ ಗುಂಡಾನನ ಮುಂದ್ವರಿಸ್ತೀವಿ ಅಂದ್ರೆ ಏನು ಅರ್ಥ ಏನೋ ಈಗ ನೀವು ಗಮನ ಸೆಳೆದಿರಿ ಅವ್ರ ಉತ್ತರ ಕೊಟ್ಟಿದ್ದಾರೆ ಅದನ್ನ ತೃಪ್ತಿ ಆಗ್ಬೇಕಲ್ರಿ ಅವ್ರ ಸಮಾಧಾನ ಅದ ಪರಿಹಾರ ಸಿಗಬೇಕಲ್ಲಾ ಆದ್ರೆ ಉತ್ತರ ಕೊಟ್ಟರಿ ಹೆಂಗ್ರಿ ಅಧ್ಯಕ್ಷ ಉದ್ಯಕ್ಷದ ಅಲ್ಲ ಸಮಾಲೋಚನೆ ಸಮಾಜಕ್ಕೆ ಇದು ಸಮಾಜಕ್ಕೆ ಯಾವ ರೀತಿಯಲ್ಲಿ ಒಂದು

ಅವರೇ ಕ್ರಿಮಿನಲ್ ಅವ್ರು ಯಾರನ್ನು ಯಾವ ಕ್ರಿಮಿನಲ್ ವಾದ ಮಾಡೋದು ಯಾವ ಯಾವ ಅಧಿಕಾರ ಸಿಗೋದು ಅವರಿಗೆ ಇಲ್ಲ ಅಲ್ಲ ಐ ಪಿ ಸಿ ಹೋಗಿಬಿಟ್ಟದ ಈಗ ಬಿ ಎನ್ ಎಸ್ ಬಂದುತ್ತೆ ಅಲ್ಲ ನಿಮ್ಮ ಇದರ ಬಿ ಎ ಅಂತ ಹೇಳಿದೆ ಎಚ್ ಕೆ ದಯವಿಟ್ಟು ಒಂದ್ ನಾಕ್ ದಿನ ವಿಚಾರ ಮಾಡಿ ಎಚ್ ಕೆ ಪಾಟೀಲ್ ಸಾಹೇಬ್ರ ಕಡೆಂದ ಹೇಳಿದ್ದಾರೆ ದಯವಿಟ್ಟು ನಾವ್ ಈ ಉತ್ತರ ಅಪೇಕ್ಷೆ ಉತ್ತರ ನಿಜವಾಗ್ಲು ನಾಳೆ ಎಂತವರನ್ನ ಮಾಡಬಹುದು ಎಂತವರನ್ನ ಮಾಡಬಹುದು ಓಹೋ ಮಶುಲಿ ಗೆ ಇವತ್ತಿನ ದಿನ ಅಂತ ಟೈಮ್ ಕೆ ಪಟೇಲ್ ನಮ್ಮ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂತ ಕ್ರಿಮಿನಲ್ಸ್ ಗಳನ್ನು ಹಾಕೊಳ್ಳತೀರು ಅಂತ ಹೇಳ್ತೀರಾ ಸರ್ ಇಲ್ಲ ಇಲ್ಲ ಕೇಳ್ರಿ ಅಲ್ಲ ಅಲ್ಲ ನಾ ಹೇಳಿದೆ ಅವರು ನ್ಯಾಯಾಲಯದೊಳಗೆ ಬಂದು ಆರ್ಗ್ಯೂ ಮಾಡಬೇಕಾದ್ರೆ ಸಹಜವಾಗಿ ಏನಾದರೂ ಕಾನೂನಿನ ನಿರ್ಬಂಧನೆ ಅದರೊಳಗೆ ಬಂದಿರಬೇಕು ಸ್ಟೇ ಬಂದಿರ್ಬೇಕು ಮತ್ತೊಂದು ಬಂದಿರ್ಬೇಕು ಏನಾದರೂ ಇರ್ಬೇಕು ಇಲ್ಲ ಅಂದ್ರೆ ಒಂದು ಕೇಳಿ ಕೇಳ್ರಿ ಗೌಡ್ರೆ ಅಲ್ಲಲ್ಲಿ ಎಫ್ ಆಗಿರ್ಬೋದು ಇಲಾಖೆ ಅಧಿಕಾರಿಗಳು ಎಫ್ಐಆರ್ ನೀವು ಕ್ರಿಮಿನಲ್ ಆ ಎಲ್ಲ ವಿವರಗಳನ್ನ ತರಿಸಬೇಕು ಈಗ ಅಲ್ಲ ಹಿಂದೂ ಕೊಡ್ಲಿ ನೀವು ಕೂತ್ಕೊಳ್ಳಿ ಮಂಜು ಆಶೆ ನೋಡ್ರಿ ಎಸ್ ಪಿ ಹೆಂಗ್ ಮಾತಾಡ್ತಾನೆ ಡಿ ಹೆಂಗ್ ಮಾತಾಡ್ತಾನೆ

ಅವ ಅಲ್ಲಿ ಕೊ ಹೇಳ್ತಾರೆ ಈಗ ಈಗ ಹೇಳ್ರಿ ನೋಡಿ ಸರಿ ಅಲ್ಲ ನೋಡಿ ಆಯ್ತು ಅಧ್ಯಕ್ಷರೇ ನಿಲ್ಲಿ ಅಲ್ಲ ಅಲ್ಲ ಒಂದ್ ನಿಮಿಷ ಅಧ್ಯಕ್ಷರೇ ಎಚ್ ಕೆ ಪಾಟೇಲ್ ಅಂತ ಹಿರಿಯರಿದ್ದಾರೆ ಈ ರೀತಿಯ ಸಮಾಜ ದ್ರೋಹಿಗಳನ್ನು ಒಂದು ಕಾನೂನು ವ್ಯವಸ್ಥೆ ಅಡಿಯಲ್ಲಿ ನಿಲ್ಲಿಸುವಂಥದ್ದು ಅದು ಸರಿಯಾದ ತಪ್ಪಂತ ಅವರ ಆತ್ಮಸಾಕ್ಷಿಯಾಗಿ ಹೇಳ್ಲಿ ಅವ್ರು ಹೇಳಿ ಉಪ್ಪಾಯ ರಾಜ ಅವರಿಗೆ ಆಯ್ತು ನಿಲ್ಲಿ ಈಗ ಈಗ ನೀವು ಅಲ್ಲಿಗೆ ಹೋಗಿ ಸರ್ ಅವರು ನನ್ಗೆ ಭರವಸೆ ಕೊಳ್ರಿ ಅವು ನೋಡಿ ಅವನು ವಜಾ ಮಾಡಿ ಈಗ ಅದನ್ನ ಈಗ ಕೇಳು ನೀವು ಸೀಟಿಗೆ ಗೌಡ್ರ ವಜಾ ಮಾಡೋದು ಬೇಡ ಅವ್ರ ಸೋಮಾರು ವಿಚಾರದ ಉತ್ತರ ಕೊಡಿ ಆಯ್ತು ಸೀಟಿಗೆ ಹೋಗಿ ಈಗ ಅವ್ರ ಮತ್ತೆ ಉತ್ತರ ಕೊಡ್ತಾರೆ ಏನಂದ್ರ ಸರ್ ಆಶಾ